ಜೀವನ ಹೇಗಿದೆ ಅಂತ ಒಂದು ನಿಮಿಷದಲ್ಲಿ ಹೇಳ್ಬೋದಾ?
ಈ ಒಬ್ಬಟ್ಟು ಮಾಡೋ ಪ್ರೋಸೆಸ್ ಥರ ಇದೆ. ಕಷ್ಟ, ನೆನೆಯೋದು, ವೆಯ್ಟಿಂಗು, ಆ ಹೂರಣ ಆಗಿರ್ಬೋದು, ಅದ್ರ ಪ್ರೋಸೆಸ್ಸು, ಎಲ್ಲಿಂದನೋ ಬಂದು ಹೂರಣ, ಎಲ್ಲಿಂದನೋ ಬಂದ ಕಂಕಣ, ಅದೆರಡು ಸೇರಿ ಒಂದಾಗಿ ಒಬ್ಬಟ್ಟಾಗಿ ಇವಾಗ ತಿಂತಾ ಇದ್ದೀವಿ.
ಹಾ. ಹಾ. ಹ್ಮ್. ಹ್ಮ್. ಪ್ರೋಸೆಸ್ ಕಷ್ಟ, ಸಿಹಿ ಅಂತೂ ಇದೆ.
ಸಿಹಿ ಅಂದರೆ ಏನು ಅನ್ನೋದನ್ನು ನೀನು ಒಬ್ರೊಬ್ರಿಗೂ ಒಂದೊಂದು ಥರ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಿನ್ನ ಸಂತೋಷ ನೀನು ಯಾವುದ್ರಲ್ಲಿ ಕಾಣ್ತೀಯ ಅಂತ. What is your success ಅಂದರೆ ನಿನ್ನ ಸಕ್ಸಸ್ಸು ನಿನ್ನ ದುಡ್ಡಿಂದನ, ನಿನ್ನ ಯಶಸ್ಸಿಂದನ, ನಿನಗೆ ಬಂದಿರೋ ಹೆಸರಿಂದನ, ಅಥವಾ ನೀನು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀಯ ಅನ್ನೋದನ್ನು. ಸೊ ಒಬ್ರೊಬ್ರು ಸಕ್ಸಸ್ ಸ್ಟೋರಿ ಒಂದೊಂದು ಥರ ಇರುತ್ತೆ. ನಾನು ಸಂತೋಷವಾಗಿದ್ದೀನಿ ನನ್ನ ಮನೇಲಿ ಅನ್ನೋದೇ ನನ್ನ ಸಕ್ಸಸ್.
ಅಂದರೆ ನಮ್ಮ ಜಯಶ್ರೀ ಅಕ್ಕ ಒಂದು ಸಕ್ಸಸ್ ಎಲ್ಲಿದೆ ಅಂದರೆ ಸಂತೋಷದಲ್ಲಿದೆ. ಈಗ ಅವರು ಸಂತೋಷವಾಗಿದ್ದಾರೆ ಅವ್ರ ಮನೇಲಿ ಅನ್ನೋ ಒಂದು ಸತ್ಯ ನಮಗೆ ಗೊತ್ತಾಗಿದೆ. ನಮಗೂ ಅದೇ ಬೇಕಾಗಿರೋದು. ಯಾಕೆಂದರೆ ನಮ್ಮನ್ನು ರಂಜಿಸ್ತಾ ಬಂದಂತಹ ನಟಿಯರು ಸಂತೋಷವಾಗಿದ್ದರೆ ಇನ್ನೂ ಚೆನ್ನಾಗಿ ಅಭಿನಯಿಸ್ತಾರೆ, ಇನ್ನೂ ಹಲವಾರು ವರ್ಷಗಳು ಉಳಿತಾರೆ.
ಪ್ರಾಬ್ಲಮ್ ಏನು ಗೊತ್ತಾ, ಕಷ್ಟ ಅನ್ನೋದು, ಡಿಸ್ಟರ್ಬೆನ್ಸ್ ಅನ್ನೋದು ನಮ್ಮ ಇಂಡಸ್ಟ್ರಿ ಅವ್ರಿಗೆ ಮಾತ್ರ ಅಲ್ಲ, ಎಲ್ಲರ ಜೀವನದಲ್ಲೂ ಇರುತ್ತೆ.
ಹ್ಮ್.
ಆದರೆ ನಮ್ಮ ಇಂಡಸ್ಟ್ರಿ ಅವ್ರದ್ದು ಆ ಹಾ ಓಹೋ ಅನ್ನೋದು ಜಾಸ್ತಿ ಅಷ್ಟೇ.
ಹ್ಮ್.
ಯಾರ ಜೀವನದಲ್ಲಿ ಪ್ರಾಬ್ಲಮ್ಸ್ ಇಲ್ಲ. ಎಲ್ಲರೂ ಹೇಳೋ ಹಂಗೆ ಎಲ್ಲರ ಮನೆ ದೋಸೆ ತೂತಾನೆ.
ಹ್ಮ್.
ಆದರೆ ನಮ್ಮ ಇಂಡಸ್ಟ್ರಿದಾದ ತಕ್ಷಣ ಆ ಗೊತ್ತಿತ್ತು ಬಿಡು, ಇಂಡಸ್ಟ್ರಿಯವಳು ಹಂಗೆ ಆಗತ್ತೆ ಅಂತ ಗೊತ್ತಿತ್ತು ಬಿಡು ಅನ್ನೋ ಮಾತಿದೆಯಲ್ಲ, ಅದು.
ಹ್ಮ್.